ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತುಂಬ ಈಸಿಯಾಗಿ ಹಾಗೂ ರುಚಿಕರವಾದಂತಹ ಪಕ್ಕ ಹಳ್ಳಿ ಸ್ಟೈಲಲ್ಲೇ ಮುದ್ದೆ ಬಸ್ಸಾರು ಮಾಡ್ತಾಯಿದ್ದೀನಿ. ಈ ಮುದ್ದೆ ಬಸ್ಸಾರು ಮಾಡೋದು ಹೇಗಪ್ಪ ಅಂತೀರಾ? ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನಾನು ಬೇಳೆ ಮತ್ತು ಸೊಪ್ಪನ್ನು ಆಲ್ರೆಡಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿರೋದು. ಈಗ ಸಾಂಬಾರಿಗೆ ಬೇಕಾಗುವಂಥ ಪದಾರ್ಥಗಳನ್ನು ರೆಡಿ ಮಾಡ್ಕೋಬೇಕು. ಕರಿಬೇವು, ಹುಣಸೆಹಣ್ಣು ಮತ್ತು ಒಂದು ಆರು ಒಣಮೆಣಸಿನ್ಕಾಯಿ, ಸೊಪ್ಪು ಮತ್ತು ಬೇಳೆ, ಒಂದು ಆರು ಇದು ಜವಾರಿ ಬೆಳ್ಳುಳ್ಳಿ, ಒಂದು ಟೇ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಈರುಳ್ಳಿ, ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ, ಒಂದು ದೊಡ್ಡದಾಗಿರುವಂತಹ ಟೊಮೊಟೊ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇವೆಲ್ಲ ಬಂದು ಸಾಂಬಾರಿಗೆ. ಇದು ಚೆನ್ನಾಗಿ ಹುರ್ಕೋಬೇಕು, ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸೊಪ್ಪು ಸೊಪ್ಪಿನ ಪಲ್ಯಗೆ ಒಗ್ಗರಣೆ ಕೊಡಬೇಕು. ಈರುಳ್ಳಿ, ಕರಿಬೇವು, ಕುರೇಶನ್ ಪೌಡ್ರು, ಕಾಯಿ ತುರಿ, ಒಣಮೆಣ್ಸಿನ್ಕಾಯಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದು ನಾನು ರೆಡಿ ಮಾಡಿಟ್ಕೊಂಡಿರೋಂಥ ಸೊಪ್ಪು. ಈಗ ಕಡಾಯಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿದೆ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿಬಿಟ್ಟು ಈಗ ನೋಡಿ ಎಲ್ಲದೂ ಚೆನ್ನಾಗಿ ಹುರ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ. ಮತ್ತು ಸಾಂಬಾರು ಪೌಡ್ರೂ ಬಳಸ್ತಾರೆ, ನಾನು ಬಟ್ ಇದಕ್ಕೆ ಯಾವುದು ನಾನು ಯಾವ ಸಾಂಬಾರು ಪೌಡ್ರು ಬಳಸಲ್ಲ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೆಕ್ಸ್ಟ್ ಟೈಮೂ ಇದೇ ಥರ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ಈಗ ಇದಂದರೆ ಸ್ವಲ್ಪ ಮೀಡಿಯಮ್ ಮೀಡಿಯಮ್ ವಾಲ್ಯೂಮಲ್ಲೇ ಇಟ್ಕೊಂಡು ಹುರಿಬೇಕ್ರಿ. ಸ್ವಲ್ಪ ಹೈ ವಾಲ್ಯೂಮಲ್ಲಿ ಇಟ್ಕೊಂಡ್ರೆ ಬಿ ಸೀದೋಗ್ಬಿಡುತ್ತೆ. ಹಾಗಾಗಿ ಬಿಗಿನರ್ಸ್ಗೆ ಆದರೆ ಇದೆಲ್ಲ ಗೊತ್ತಿರಲ್ಲ, ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇದ್ದವರಿಗಂತೂ ತುಂಬ ಗೊತ್ತಿರುತ್ತೆ, ಅವ್ರಿಗೆ ನಾನು ಹೇಳುವಂಥದ್ದು ಅವಶ್ಯಕತೆ ಇರಲ್ಲ. ನೋಡಿ, ಚೆನ್ನಾಗಿ ಬೆಂದಾದಮೇಲೆ ನಾನು ಹುಣಸೆಹಣ್ಣು ಅದಕ್ಕೆ ಹಾಕಿದ್ದೀನಿ. ಈಗ ಇದೆಲ್ಲ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕೋಬೇಕು. ನಾನೀಗ ಪಲ್ಯಗೆ ಒಗ್ಗರಣೆ ಹಾಕ್ಕೋಬೇಕು. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀವಿ. ಇದು ಚೆನ್ನಾಗಿ ಸ್ವಲ್ಪ ಬಿಸಿ ಆಗಿದೆ. ಬಿಸಿ ಆದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಈ ಥರ ಆದಮೇಲೆ ನೋಡಿ ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ ಹಾಕಿ ಸ್ವಲ್ಪ ಒಂಬಣ್ಣಿನ ಕಲರ್ ಬರಬೇಕು. ಒಂಬಣ್ಣಿನ ಕಲರ್ ಬಂದಾಗನೇ ಸ್ವಲ್ಪ ಸ್ಮೆಲ್ ಬರೋದು. ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಹಾಕಿಲ್ಲ. ಸೊ ಈ ಥರನೇ ಮಾಡಿ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಸೊಪ್ಪನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ನೀವು ಚೆನ್ನಾಗಿ ಮುಷ್ಟಿಯಲ್ಲಿ ಹಿಡ್ಕೊಂಡು ಹಿಂಡ್ಬೇಕ್ರಿ. ಅದು ನೀರು ನೀರಿನ ಅಂಶ ಎಲ್ಲ ಹೋದ್ರೇ ಸ್ವಲ್ಪ ಸೊಪ್ಪಿಗೆ ಎಣ್ಣೆ ಎಲ್ಲ ಉಪ್ಪು ಖಾರ ಎಲ್ಲ ಹತ್ತುತ್ತಲ್ಲ, ಈ ಕೊಬ್ಬರಿದಾಗಲಿ ಕುರೇಶಣೆದೆಲ್ಲ ಕಾಳಿನ ಪೌಡ್ರಾಗಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಕಾಯಿ ತುರಿ ಟೇಸ್ಟ್ ಅಂತೂ ಸಖತ್ತಾಗಿ ಕೊಡುತ್ತೆ ಕುರೇಶನ್ ಕಾಳಿನ ಪುಡಿ ಮತ್ತು ಕಾಯಿ ತುರಿ ಪುಡಿ. ಹಾಗಾಗಿ ಈ ಥರನೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಟೇಸ್ಟ್ ನೋಡಿ ಹೇಗಿರುತ್ತೆ ಅಂತೇಳಿ. ನೀವು ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಂಡಿದ್ರೆ ಈಗ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು.
ಕಲಿಸ್ಕೊಂಡು ಟೇಸ್ಟ್ ನೋಡಿ, ಕೊತ್ತಂಬರಿ ಬೇಕಾದರೆ ಮೇಲೆ ಹಾಕ್ಕೊಳ್ಳಿ, ನಾವು ಹಾಕಲ್ಲ. ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸಾಂಬಾರಿಗೆ ನಾನು ಆಲ್ರೆಡಿ ಅದು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀವಿ. ತುಂಬ ನುಣ್ಣಗೆ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ, ನುಣ್ಣಗೆ ಇದೆ. ಚೆನ್ನಾಗಿ ಎಷ್ಟು ನುಣ್ಣಗಿರುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ ಸಾಂಬಾರು. ನಾನು ಯಾವುದೇ ಥರ ಈಗ ಉಪ್ಪು ಸೇರಿಸ್ಕೊತಾ ಇಲ್ಲ, ಯಾಕಂದರೆ ಆಲ್ರೆಡಿ ನಾನು ಸೊಪ್ಪಿಗೆ ಉಪ್ಪು ಹಾಕಿಬಿಟ್ಟೆ ಬೇಯಿಸಿರುತ್ತೆ ಬೇಯಿಸಿರುತ್ತೇನೆ. ಅದಕ್ಕಾಗಿ ನಾನು ಮುದ್ದೆಗೆ ಇದೇ ಮೀಡಿಯಮ್ ಇದೇ ಹದದಲ್ಲೇ ನಾನು ಮಾಡ್ಕೊತಿರೋದು ಸಾಂಬಾರು. ನೋಡಿ, ನಾನು ಎಕ್ಸ್ಟ್ರಾ ನೀರು ಹಾಕ್ತಾಯಿಲ್ಲ. ನಾನು ಸೊಪ್ಪಲ್ಲೇ ಬಂದಿತ್ತಲ್ಲ ನೀರು, ಅದರಲ್ಲೇ ನಾನು ಮಾಡ್ತಾಯಿರೋದು. ಸೊಪ್ಪಿಗೆ ಎಷ್ಟು ಹಾಕಿದ್ನೋ ಅಷ್ಟೇ. ನಾನು ಜಾಸ್ತಿ ಬಳಸಲ್ಲ, ಒನ್ ಟೈಮಿಗೆ ಮಾತ್ರ ರೀ ನಾನು ಮಾಡಿರೋದು ಸಾಂಬಾರು. ಟೂ ಟೈಮ್ ನಾವು ತಿನ್ನಲ್ಲ ಇದು, ಏನಿದ್ರು ಬಿಸಿದೇನೆ ಮಾಡ್ಕೊಂಡು ತಿನ್ನೋದು. ನೋಡಿ, ಈಗ ಟೇಸ್ಟ್ ನೋಡಿದ್ದೀನಿ, ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಗಾಗಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ನೀವು ಬೇಕಾದರೆ ಸ್ವಲ್ಪ ಕಡಿಮೆ ಅನಿಸಿದರೆ ಹಾಕ್ಕೋಬೋದು. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಒಗ್ಗರಣೆ ಹಾಕಲ್ಲ, ನಾನು ಒಗ್ಗರಣೆ ಹಾಕ್ತೀನಿ ಕುದ್ದಾದ್ಮೇಲೆ, ನೆಕ್ಸ್ಟ್ ತೋರಿಸ್ತೀನಿ. ಈಗ ಮುದ್ದೆಗೆ ಇಟ್ಟಿರೋದು ಒಂದೆರಡು ಮುದ್ದೆ ಅಷ್ಟು. ನಾನು ಒಂದು ಚೆಂಬು ಅಂದರೆ ನಮ್ಮ ಮನೆಗೆ ಒಂದು ಸಣ್ಣದಾಗಿ ಚೆಂಬಿದೆ, ಅದ್ರ ಅಳತೆನೇ ನಾನು ಮಾಡ್ತಿರೋದು. ಒಂದು ಚೆಂಬಿನಷ್ಟು ನೀರು ಹಾಕಿ ಒಂದು ಮುಷ್ಟಿಯಷ್ಟು ಅಕ್ಕಿನ ಬೇಯಕ್ಕೆ ಇಟ್ಟಿದಿರೋದು. ಈಗ ಸಾಂಬಾರು ಕುದ್ದಿದೆ, ಈಗ ಒಗ್ಗರಣೆ ಹಾಕೋಬೇಕು. ಕರಿಬೇವು, ಜೀರಿಗೆ ಮತ್ತು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೇಯಿಸ್ಕೊಂಡು ಒಗ್ಗರಣೆ ಹಾಕಬೇಕು. ಇನ್ನು ಕೆಲವೊಬ್ಬರು ಒಗ್ಗರಣೆ ಹಾಕಲ್ಲ, ಬಟ್ ನಾನು ಒಗ್ಗರಣೆ ಹಾಕಿದ್ದೀನಿ. ನಾನು ಕೆಲವೊಂದು ಟೈಮ್ ಹಾಕಲ್ಲ. ನೋಡಿ, ಈ ಥರನೂ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಬೆನ್ ಬೇಯಬೇಕು, ಅಂದರೆ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ, ಚೆನ್ನಾಗಿರುತ್ತೆ. ನೋಡಿ, ಈಗ ಬೆಂದಿದೆ, ಶುರು ಮಾಡೋಣ. ನೋಡಿ ಹೇಗಿದೆ ನೋಡಿ, ಕಲರು ಗಮ್ ಅಂತ ಬರ್ತಾಯಿದೆ ಸ್ಮೆಲ್ಲು. ನೋಡಿ, ತುಂಬ ಚೆನ್ನಾಗಿದೆ ಸಾಂಬಾರು ಅಂತೂ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಸ್ವಲ್ಪ ಹುಳಿ ಮುಂದೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಮುದ್ದೆಗೆ ನೋಡೋಣ. ನೋಡಿ, ಇದು ಅಕ್ಕಿ ಬೆಂದಿದೆ, ಬೆಂದಾಗಿದೆ. ಈಗ ನಾವು ಶ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಈಗ ಮುದ್ದೆ ರೆಡಿ ಆಗ್ತಾ ಇದೆ. ನೋಡಿ, ಹಿಟ್ಟು ಹಾಕಿ ಮುಚ್ಚಿದ್ದೀವಿ. ಒಂದು ಎರಡು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಬೆಂದಾಗಿದೆ. ಈಗ ಮುದ್ದೆ ಕೂಡಿಸ್ಕೋಬೇಕ್ರಿ. ನಾವು ಈ ಹದದಲ್ಲೇ ಕೂಡಿಸೋದು. ನಿಮಗಿದು ವಿಡಿಯೋ ಕ್ಲಿಯರಾಗಿಲ್ಲ ಮುದ್ದೆ ಮಾಡೋದು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಈ ಮುದ್ದೆ ಮಾಡೋದು ಹೇಗಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರನೇ ಚೆನ್ನಾಗಿ ಎಳಿಬೇಕ್ರಿ, ಎಳೆದಷ್ಟು ರುಚಿ ಬರುತ್ತೆ ಮುದ್ದೆ. ರಾಗಿ ಮುದ್ದೆ ಬಂದು ನಾವು ರಾಗಿ ಮುದ್ದೆನೇ ತಿನ್ನೋದು. ನನ್ನ ಅಮ್ಮನ ಮನೆಯಲ್ಲಿ ನಾವು ಜೋಳದ ಮುದ್ದೆ ತಿನ್ನೋದು. ಈಗ ನೋಡಿ, ಮುದ್ದೆ ಎರಡು ಮುದ್ದೆ ಆಗಿದೆ. ಒಂದು ಚಿಕ್ಕದಾಗಿ ಲಾಸ್ಟ್ ಮುದ್ದೆ ಇದು, ಅದು ನನ್ನ ದೊಡ್ಡ ಮಗಳಿಗೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ನನ್ನ ಮಗಳು ಯಾವ ಥರ ತಿಂತಾಯಿದ್ದಾಳೆ ನೋಡಿ. ಮಕ್ ನಿಮ್ಮ ಮನೇಲಿ ಏನಾದರೂ ಮಕ್ಕಳು ತಿನ್ನಲಿಲ್ಲ ಅಂದರೆ ಈ ವಿಡಿಯೋ ಹಾಕಿ ತೋರಿಸಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಯಾವ ಥರ ತಿಂತಾ ಇದ್ದಾಳೆ. Thank you. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಈ ವಿಡಿಯೋನ ಪುನಃ ಪುನಃ ನೋಡ್ತಾ ಇರಿ. Thank you.